ಸರಸ್ವತಿ ಗಾಯತ್ರಿ ಪ್ರಕೃತಿ ಏನು ಪವಾಡ ಮಾಡ್ಯಾರ ಅಂತಕ್ಕಂಥ ಇತಿಹಾಸಗಳ ಹೊರಗೆ ಬರಬೇಕು.
ಹೌದು ಹೌದು. ಹಾ.
ಇಂಥ ಇತಿಹಾಸಗಳನ್ನ ಹಾಡುವುದಕ್ಕೋಸ್ಕರವಾಗಿ ಎರಡು ಸುಪ್ರಸಿದ್ಧ ಕಲಾ ಸಂಘಗಳನ್ನ ಬರಮಾಡಿಕೊಂಡಾರ.
ಹೌದು ಹೌದು ಸರ್, ಕರ್ಸ್ಯಾರ್ರಿ.
ಕಲಾ ಸಂಘಗಳು ಯಾವ್ಯಾವು ಅಂತಕ್ಕಂಥದ್ದು ಈಗಾಗಲೇ ನಮ್ಮ ಕಮಿಟಿ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಹಾಲ ಮತದೊಳಗ ಅದ್ಭುತ ಕಲಾಕಾರರು, ಮೇಲಾಗಿ ಒಳ್ಳೆಯ ಶಿಕ್ಷಕರಾಗಿರ್ತಕ್ಕಂಥವ್ರು, ಒಳ್ಳೆಯ ಕಮಿಟಿ ನಿರ್ಣಾಯಕರಾಗಿರ್ತಕ್ಕಂಥವ್ರು, ತಮ್ಮದೇ ಆದ ಹೆಸರನ್ನ ಇಡೀ ಕರ್ನಾಟಕ ತುಂಬ ಪ್ರಖ್ಯಾತಿಯನ್ನು ಪಡಿಸಿರ್ತಕ್ಕಂಥ ಯಾವ ನಮ್ಮ ರಾಯಬಾಗ ತಾಲೂಕಿನ ಹಿಡಕಲ್ಲ ಗ್ರಾಮದ ಆ ಗಂಟಿ ಗುರುಗಳು ಬಂದಾರ.
ಹೌದ್. ಹೌದು ಹೌದು. ಹಾ. ಹೌದು. ಹಾ.
ಆ ಅವರಿಗಾದ್ರೂ ಕೂಡ ನಮ್ಮ ಸಂಘದ ಪರವಾಗಿ ಕೋಟಿ ಕೋಟಿ ಶರಣಾರ್ಥಿಗಳನ್ನ ಹೇಳಿ ಆ ವಿಷಯಕ್ಕೆ ಬರ್ಬೇಕಾಗ್ಯದ.
ಹೌದು. ಬರ್ರಿ ಸರ ವಿಷಯಕ್ಕ.
ಯಾಕಪ್ಪ ಅಂತ ಕೇಳಿದ್ರ ಬಹಳಷ್ಟು ಮಾರ್ಮಿಕವಾಗಿ ವಿಚಾರಗಳನ್ನ ನಮ್ಮ ಮುಂದೆ ಇಟ್ಟು ಹೋಗ್ಯಾರ ಗುರುಜಿಯವರು.
ಯಾಕ್ರಿಪ್ಪ? ಹಾ ಹಾ.
ಹೆಂಗಪ್ಪ ಅಂತಂದ್ರೆ ಇವತ್ತಿನ ಹಾಡಿಕೆ ಹೆಂಗಾಗಬೇಕ, ಹೇಳಿಕೆ ಹೆಂಗಾಗಬೇಕ, ಘರ್ಷಣೆ ಹೆಂಗ ಕೇಳಬೇಕು, ಪ್ರಶ್ನೆ ಹೆಂಗ ಕೇಳಬೇಕ, ಇವತ್ತ ಒಟ್ಟಾರೆ ಕಲೆ ಅಂತಕ್ಕಂಥದ್ದು ಹೆಂಗ ಹೊರಗೆ ಬರ್ಬೇಕನ್ನೋದು ತಮ್ಮ ಅದ್ಭುತವಾದ ಮಾತುಗಳಲ್ಲಿ ಹೇಳ್ಯಾರ ತಮ್ಮ.
ಹೌದು. ಹಾ. ಹೇಳ್ಯಾರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ ಇವತ್ತು ಶಿವಶಕ್ತಿ ಒಕ್ಕವಾದ ಅಂತಂದ್ರ ಗಂಡ ಹೆಂಡ್ರ ಜಗಳಿದ್ದಂಗ, ಹೆಣ್ಣ ಗಂಡ ಹಾಡುದತ್ತಂದ್ರ ಗಂಡ ಹೆಂಡತಿ ಜಗಳಿದ್ದಂಗ.
ಹೆಂಗ್ರಿ ಸರ? ಹೌದು ಹೌದು. ಹಾ.
ಅದಕ್ಕ ಗಂಡ ಹೆಂಡ್ರ ಜಗಳ ಹೆಂಗಿರ್ಬೇಕಂತ ಕೇಳಿದ್ರ ಗಂಡ ತೀಡಿದಂಗಿರ್ಬೇಕು ಅಂತೇಳಿ ಎಲ್ಲಾ ಕಡೆ ಹೇಳ್ಕೊತ ಬಂದಾರು.
ಹೆಂಗಿರ್ಬೇಕ್ರಿಪ್ಪ? ಹೌದು ಹೌದು.
ಹಂಗ ಇವತ್ತು ಹೆಣ್ಣ ಗಂಡಿನ ಹಾಡಿಕೆ ಆಗ್ಬೇಕಾಗ್ಯದ.
ಹಾ.
ಹೌದಿಲ್ಲ?
ಹೌದು.
ಆ ದೈವಕ್ಕೂ ಕೂಡ ಗುರ್ತಾಗಬೇಕಾಗ್ತದ, ಕಮಿಟಿ ಗುರುಗಳಿಗೂ ಗುರುತಾಗಬೇಕು, ಬಾಜು ಮ್ಯಾಳಿಗೆ ಗುರುತಾಗಬೇಕು.
ಹೌದು.
ನಾವು ಏನ್ ಹೇಳಾಕತ್ತೀವಿ, ಏನ್ ಕೇಳಾಕತ್ತೀವಿ, ಏನ್ ಹಾಡಾಕತ್ತೀವಿ, ಅವ್ರ ಏನ್ ಹಾಡಾಕತ್ತಾರ ಅಂತಕ್ಕಂಥ ವಿಚಾರಗಳು ಮಾರ್ಮಿಕವಾಗಿ ತಿಳಿಬೇಕಾಕತ್ತಿ.
ಹೌದು ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಸುರವಿಗೆ ಬಂದು ನಾವು ಕೂಡ ಒಂದು ಸ್ತೋತ್ರ ಮಾಡ್ಕೊಂಡಿವಿ, ಅವರು ಒಂದು ಸ್ತೋತ್ರ ಮಾಡ್ಕೊಂಡಾರ.
ಹೆಂಗ್ರಿಪ್ಪ ಸರ? ಹಾ. ಮಾಡ್ಯಾರಿಪ್ಪ ಸರ.
ಹೌದಿಲ್ಲ?
ಹಾ.
ಅವರು ಮಾಡಿರ್ತಕ್ಕಂಥ ಸ್ತೋತ್ರದ ಪದ್ಯದೊಳಗ ನಮಗೇನ ಸಂಶಯ ಅದ, ನಮಗೇನ ಸ್ಟೇ ಅದ, ನಮ್ಮದು ಏನೈತೆ ಅಂತಕ್ಕಂಥ ವಿಚಾರ ನಾವು ಮಾತಾಡ್ಬೇಕಾಗ್ತದ, ಅವ್ರದ್ದು ಏನೈತೆ ಅಂತಕ್ಕಂಥ ವಿಚಾರ ಅವ್ರೂ ಕೂಡ ಮಾತಾಡ್ಬೇಕಾಗ್ತದ.
ಹೌದು. ಹಾ.
ಆ ಯಾಕಪ್ಪ ಅಂತ ಕೇಳಿದ್ರೆ ಸುರುವಿಗೆ ಬಂದ ನನ್ನಪ್ಪ ಶಿವನಾಮ ಸ್ಮರಣೆಯನ್ನ ಶಿವನನ್ನ ಪೂಜೆ ಮಾಡಿಕೊಂಡಿವಿ.
ಹೌದು.
ಯಾತಕ್ಕೋಸ್ಕರ ಅವತ್ತನನ್ನ ಮಾಡಿಕೊಂಡಿವಪ್ಪ ಅಂತ ಕೇಳಿದ್ರೆ ಯಾರು ಶಿವನಾಮ ಸ್ಮರಣೆಯನ್ನ ಮಾಡುತ್ತಾರೋ, ಯಾರು ಶಿವನನ್ನ ಪೂಜೆ ಮಾಡ್ಕೋತಾರೋ ಅಂಥವರಿಗೆ ಬರ್ತಕ್ಕಂಥ ಕಂಟಕವನ್ನ ಬಯಲು ಮಾಡುವಂತ ಶಕ್ತಿ ನನ್ನಪ್ಪ ಶಿವನಲ್ಲದ.
ಹಾ. ಹೌದು. ಹೌದು ಹೌದು.
ದೇಹಕ್ಕೆ ಬರ್ತಕ್ಕಂಥ ರೋಗಗಳನ್ನ ಬದಿಗೆ ಮಾಡುವಂತ ಶಕ್ತಿ ನನ್ನಪ್ಪ ಶಿವನಲ್ಲದ.
ಐತ್ರಿಪ್ಪ ಸರ.
ಬಂಜಿಗೆ ಮಕ್ಕಳ ಕೊಡುವಂತ ಶಕ್ತಿ ನನ್ನಪ್ಪ ಶಿವನಲ್ಲದ.
ಹೌದು ಹೌದು.
ಹೌದಿಲ್ಲ?
ಹಾ.
ಅವನನ್ನ ಯಾರ ನಾಮಸ್ಮರಣೆ ಮಾಡ್ತಾರೋ ಅವರಿಗೆಲ್ಲ ಒಳ್ಳೇದು ಮಾಡುವಂತ ಶಕ್ತಿ ನನ್ನಪ್ಪ ಶಿವನಲ್ಲದ.
ಹಾ.
ಅದ್ರಗೋಸ್ಕರವಾಗಿ ನನ್ನಪ್ಪ ಶಿವನನ್ನ ನಾಮಸ್ಮರಣೆ ಮಾಡ್ಕೊಂಡಿವಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಯಾಕಂತಂದ್ರೆ ಮಹಾತ್ಮರು ಒಂದು ಮಾತು ಹೇಳ್ತಾರು.
ಹೆಂಗ ಹೇಳ್ತಾರಿಪ್ಪ?
ಯಾಕಂತಂದ್ರ ಶಿವನಾಮವನ್ನು ನುಡಿಯದು ಮನುಜ, ಶಿವನಾಮವನ್ನು ಸ್ಮರಿಸದ ನಾಲಿಗೆ, ಶಿವನಾಮವನ್ನು ಹೊಗಳದ ಬಾಯಿ ಬಚ್ಚಲ ರೊಜ್ಜಿನಂತಿದ್ದಂತೆ ಸರ್ವಜ್ಞ ಅಂತ.
ಹಾ. ಹೌದು ಹೌದು.
ಅದಕ್ಕ ಯಾವಾಗ ಜನ ಹೆಂಗದಪ್ಪ ಅಂತಂದ್ರೆ ನಾವು ನೀವು ಎಲ್ಲರೂ ಕೂಡಿಕೊಂಡು ಕಷ್ಟ ಬಂದಾಗ ಮಾತ್ರ ಶಿವಣ್ಣನ ನೆನಿತೀವಿ ನಾವು.
ಹಾ ಹೌದು ಹೌದು.
ಅಯ್ಯೋ ಶಿವಣ್ಣ ಅಂತೂ ನಾವು ಯಾವಾಗ
ಕಷ್ಟ ಬಂದಾಗ್ರಿಪ್ಪ.
ಆ ಕಾಲಕ್ಕೆ ನೆನೆದಲಾರ್ದ ಪ್ರತಿದಿನ ನನ್ನಪ್ಪ ಶಿವನಾಮ ಸ್ಮರಣೆ ಮಾಡ್ಕೊಂಡ್ರೆ ಶಿವನನ್ನ ಪೂಜೆ ಮಾಡ್ಕೊಂಡ್ರೆ ಏನು ಕೊಡ್ತಾನಂತಕ್ಕಂಥದ್ದು ಪದ್ಯ ರೂಪದೊಳಗೆ ನಾವು ಹಾಡಿ ಹೇಳೇವಿ.
ಹೌದು ಹೌದು ಹೌದು.
ಆ ಸರಿಜೋಡಿ ಕಲಾವಂತರು ನಾವೇನ ಕಡಿಮೆ ಇಲ್ಲ ಅಂತ ತಿಳ್ಕೊಂಡು ಅವರು ಒಂದು ಸ್ತೋತ್ರ ಮಾಡ್ಕೊಂಡ್ರು, ಅವರು ಒಂದು ತಾಯಿ ಪೂಜೆಯನ್ನು ಮಾಡ್ಕೊಂಡ್ರು.
ಮಾಡ್ಯಾರಿಪ್ಪ.
ಏನು ಮಾಡಿದ್ರು ಅಂತ ಕೇಳಿದ್ರ, ಪ್ರಕೃತ ಕಲೆಯಿಂದ ಮಂಗಳ ಚಂಡಿಕಾ ಹುಟ್ಟಿ ಬಂದ್ಲು.
ಏನ್ ಮಾಡ್ಯಾರಿ ಸರ? ಹೌದು.
ಹೌದಿಲ್ಲ?
ಹಾ.
ಆ ಮಂಗಳ ಚಂಡಿಕಾ ಹುಟ್ಟಿ ಬಂದ ಬಳಿಕ ಮಂಗಳ ಚಂಡಿಕಾ ದೇವಿನ ಮಂಗಳವಾರ ದಿನ ಪೂಜೆ ಮಾಡ್ಕೊಂಡದ್ದಾದ್ರೆ ಏನಾಗ್ತದ?
ಹಾ ಕಂಟಕ ಬಯಲಾಗ್ತದ.
ಕಂಟಕ ಬಯಲಾಗ್ತದ, ಬಂಜಿಗೆ ಮಕ್ಕಳಾಗ್ತವ ಅಂತಕ್ಕಂಥ ಇತಿಹಾಸ ಅವ್ರು ಹೇಳ್ಯಾರ.
ಹೌದು ಹೌದು.
ಹೌದಿಲ್ಲ?
ಹಾ.
ಇಲ್ಲಿ ಕೇಳ್ತಕ್ಕಂಥ ಮಾತು ಏನಪ್ಪಾ ಅಂತ ಕೇಳಿದ್ರೆ, ನಾವು ಶಿವನನ್ನ ಸ್ತೋತ್ರ ಮಾಡ್ಕೊಂಡಿವಿ, ಅವರು ಮಂಗಳ ಚಂಡಿಕಾದೇವಿ ಹುಟ್ಟಿರ್ತಕ್ಕಂಥ ಪ್ರಕೃತ ಕಲೆಯಿಂದ ಹುಟ್ಟಿ ಬಂದಿರತಕ್ಕಂಥ ಮಂಗಳ ಚಂಡಿಕಾನ ಅವರು ಮಾಡ್ಕೊಂಡಾರು.
ಏನ್ರಿಪ್ಪ ಮಾತ? ಹಾ
ಆ ಪ್ರಕೃತ ಕಲೆಗೆ ಮಂಗಳ ಚಂಡಿ ಪ್ರಕೃತ ದೇವಿದಿಂದ ಮಂಗಳ ಚಂಡಿಕೆ ಹುಟ್ಟಿ ಬಂದಳಪ್ಪ ಅಂತಂದ್ರೆ ಪ್ರಕೃತಿಗೆ ಮಂಗಳ ಚಂಡಿಕಾ ದೇವಿ ಮಗಳಾದ್ಲಲ್ಲಿ.
ಹೌದು.
ಹೌದಿಲ್ಲ?
ಹಾ.
ನಾ ಕೇಳ್ತಕ್ಕಂಥ ಮಾತು ಏನಪ್ಪಾ ಅಂತ ಕೇಳಿದ್ರ, ಏನ ಪ್ರಕೃತ ದೇವಿ ಶ್ರೇಷ್ಠ ಏನ ಮಂಗಳ ಚಂಡಿಕಾ ದೇವಿ ಶ್ರೇಷ್ಠ?
ಏನ್ರಿಪ್ಪ? ಹಾ ಹೇಳ್ತಾರಿಪ್ಪ ಅವರು ಶಾನ್ಯಾರ್ದಾರ.
ಇಲ್ಲಿ ನೋಡು ಮಾತು ಹೆಂಗ, ಇವತ್ತು ಪ್ರಕೃತ ದೇವಿ ಮಂಗಳ ಚಂಡಿಕಾನ ಹುಡ್ಸ್ಯಾಳ.
ಹಾ ಹೌದು.
ಆ ಪ್ರಕೃತ ದೇವಿಗೆ ಬಂದಿರತಕ್ಕಂಥ ಕಂಟಕವನ್ನು ಬಯಲು ಮಾಡುವಂತ ಶಕ್ತಿ, ಬಂಜಿಗೆ ಮಕ್ಕಳ ಕೊಡುವಂತ ಶಕ್ತಿ ಆಕಿ ಪ್ರಕೃತ ದೇವಿಯಲ್ಲಿ ಇಲ್ಲೋ.
ಹಾ
ಏನ ಮ ತಾಯಿ ಕಿತ್ತ ಮಗಳು ಹೆಚ್ಚಿನಕ್ಕಿದಾಳ ಅಂತೇಳಿ ಮಂಗಳ ಚಂಡಿಕಾನ ಹಾಡಿದ್ರು. ಎದ್ರ ಸಂಬಂಧ ತಾಯಿನ ಪ್ರಕೃತ ದೇವಿನ ಹಿಂದೆ ಸರಿಸಿ ಮಂಗಳ ಚಂಡಿಕಾ ದೇವಿ ನೀವು ನಾಮ ಇವತ್ತು ಹೊಗಳಾಕತ್ತೀರಿ.
ಹೌದು ಹೌದು.
ಹೌದಿಲ್ಲ?
ಹಾ.
ನಮ್ಮದು ಕೇಳ್ತಕ್ಕಂಥ ವಾದ ಹಿಂಗೈತೆ, ಏನ ಮಗಳ ಶ್ರೇಷ್ಠ ತಾಯಿ ಶ್ರೇಷ್ಠ?
ಹೌದು. ಏನ ತಾಯಿ ಶ್ರೇಷ್ಠ? ಹೌದು
ತಾಯಿ ಶ್ರೇಷ್ಠ ಅಂದ್ರಿ ತಾಯಿನ ಬಿಟ್ಟು ಮಂಗಳ ಚಂಡಿಕಾ ದೇವಿದ ಸುಸ್ತೋತ್ರ ಮಾಡ್ಬೇಕು, ಅಕ್ಕಿನ ಪೂಜೆ ಮಾಡ್ಕೋಬೇಕಂತ ಯಾಕೆ ಮಂದಿ ಮುಂದೆ ಹೇಳಾಕತ್ತೀರಿ?
ಹೌದು.
ಹೌದಿಲ್ಲ?
ಹಾ.
ಆ ಮಗಳು ಶ್ರೇಷ್ಠ ಅಂದ್ರಿ ಆ ಪ್ರಕೃತಿ ದೇವಿ ಇರ್ಲಾರ್ದ ಈಕೆ ಹುಟ್ಟಿ ಬಂದಾಳೇನು?
ತಾಯಿ ಇಲ್ಲದ ಮಗಳ ಹೆಂಗ್ ಹುಡ್ತಾಳ್ರಿಪ್ಪ?
ಹೌದಿಲ್ಲ?
ಹೌದು.
ನೋಡೋಣ ಇದಕ್ಕೆ ಹೆಂಗ ಸಮರ್ಪಕವಾಗಿ ದೈವಕ್ಕೆ ತಿಳಿಯುವಂಗ ಸರಿಜೋಡಿ ಕಲಾವಂತರ ಹೇಳ್ತಾರಂತಕ್ಕಂಥ ವಿಚಾರ ಐತೆ.
ಹೌದು ಹೌದು.
ಯಾಕಪ್ಪ ಅಂತಂದ್ರೆ ಗುರುಜಿ ಅವರು ಕೂತಾರೆ ಇಲ್ಲಿ, ಅವ್ರ ಮುಂದೆ ಗುರುತಾಗ್ಬೇಕಾಗ್ತದ ವಿಷಯ.
ಹಾ.
ಆ ಇನ್ನು ಮುಂದಿನ ಮಾತು ಹೆಂಗಪ್ಪ ಅಂತ ಕೇಳಿದ್ರೆ, ಇಲ್ಲೊಂದು ಮಾತ, ಮಂಗಳವಾರ ದಿನ ಮಂಗಳ ಚಂಡಿಕಾ ದೇವಿನ ಪೂಜಾ ಮಾಡ್ಕೊಂಡ್ರೆ ಕಂಟಕ್ ಹೋಗ್ತಾವು ಅಂತ ಹೇಳಿದ್ರು ಅವ್ರು.
ಹೆಂಗ್ರಿಪ್ಪ ಸರ ಮುಂದ ಹೇಳ್ಯಾರಿಪ್ಪ.
ಹೌದಿಲ್ಲ? ಆ ಪ್ರತಿ ಮಂಗಳವಾರ ಪೂಜಾ ಮಾಡ್ಕೋಬೇಕಂತ ಹೇಳ್ಯಾರು, ತಪ್ಪೇನೂ ಇಲ್ಲ.
ಹೌದು. ಹಾ ಹೌದು.
ಆದ್ರೆ ಕೇಳ್ತಕ್ಕಂಥ ಮಾತೇನಪ್ಪಾ ಅಂತಂದ್ರ, ಮಂಗಳವಾರ ದಿನ ನಮಗೆ ಕಂಟಕ ಬಂದದ, ಮಂಗಳ ಚಂಡಿಕಾ ದೇವಿನ ಪೂಜಾ ಮಾಡ್ಕೊಂಡ್ವಿ, ಬೈಲಾಗಿ ಹೋತು.
ಏನ್ರಿಪ್ಪ? ಹೌದು.
ಮಂಗಳವಾರ ದಾಟಿ ಬುಧವಾರ ಬಂದಿತ್ತು, ಅವಾಗ ಕಂಟಕ ಬತ್ತಂದ್ರ
ಯಾರನ್ನ ಪೂಜೆ ಮಾಡ್ಕೋದು?
ಹೆಂಗ ಪೂಜೆ ಆಗೋದಕ್ಕಿದ?
ಹೌದು.
ಹೌದಿಲ್ಲ?
ಹಾ.
ಅದಕ್ಕ ನೋಡೋಣ, ಸರಿಜೋಡಿ ಕಲಾವಂತರ ದೊಡ್ಡ ಕಲಾವಿದರು. ಯಾಕಂದ್ರೆ ಈಗಾಗಲೇ ಗುರುಜಿ ಅವ್ರು ಹೇಳ್ಯಾರು, ನಾಗನೂರು ಮಲ್ಲು ಸರ್ಪ ಅಂತಂದ್ರ ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯೊಳಗ ಘರ್ಷಣೆ ಕೇಳಕಾಯ್ತು, ಸವಾಲ್ ಹೊಡ್ಯಾಕಾಯ್ತು, ಮಾತಾಡಕಾಯ್ತು, ಅವರ ಜೋಡಗಡಿ ಯಾರು ಇಲ್ಲ ಅಂತಕ್ಕಂಥ ಮಾತು ನಮ್ಮ ಕಮಿಟಿ ಗುರುಗಳು ಹೇಳಿ ಹೋಗ್ಯಾರ.
ಹೌದು. ಹಾ ಹೌದ್. ಹೌದು. ಹೇಳ್ಯಾರಿಪ್ಪ ಸರ.
ಆ ಅವರ ಜೋಡಿ ನೀವು ಕೊಟ್ಟಕೋತ ಹೋಗ್ರಿ ಅಂತಕ್ಕಂಥ ಬುದ್ಧಿ ಮಾತು ನಮಗೂ ಹೇಳ್ಯಾರ. ಆ ಎಷ್ಟು ಭಗವಂತ ವಿದ್ಯೆ ಕೊಟ್ಟಾನ ನಮ್ಮಪ್ಪ, ಎಷ್ಟು ದುರ್ಕ್ಷಾನ ನನ್ನ ಗುರುಗು ಎಷ್ಟು ಆಜ್ಞೆ ಮಾಡ್ಯಾನ, ಅಷ್ಟನ್ನ ಇವತ್ತು ಗುಡಿಸದ ಊರೊಳಗ ಬಿಚ್ಚಿಟ್ಟು ಹೇಳ್ಬೇಕಾಗ್ತದ, ಮುಚ್ಚಿಟ್ಟು ಹೋಗುವಂತ ಸ್ವಭಾವ ನಮ್ಮದ ಇಲ್ಲ.
ಹೇಳ್ಯಾರಿಪ್ಪ ಹೇಳ್ಯಾರ. ಹಾ ಹೇಳೋಣ್ರಿಪ್ಪ. ಹೌದು ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ಹೆಣ್ಣ ಗಂಡ ವಾದ ನಡೀತದ.
ಯಾಕ್ರಿ ಸರ? ಹಾ,
ನನ್ನ ವಿಚಾರ ಏನಪ್ಪಾ ಅಂತ ಕೇಳಿದ್ರ, ಇವತ್ತು ನೋಡು, ಶೂನ್ಯದಲ್ಲಿ, ಆದಿಯಲ್ಲಿ, ನಿರಂಕಾರದಲ್ಲಿ, ನಿರ್ಗುಣದಲ್ಲಿ ಮಾತಿನ ಮೂಲಕ ಪದ್ಯದ ಮೂಲಕ ನಮ್ಮ ಅಪ್ಪಂದ ಏನೈತಂತ ನಾವು ಹೇಳ್ಕೊತ ಬರ್ತೀವಿ, ಅವ್ರ ಅವ್ವಂದ ಏನೈತಂತ ಅವರು ಹೇಳ್ಕೊತ ಬರ್ತಾರ.
ಏನ್ರಿಪ್ಪ
ಇದು ಆ ಕಡೆಯಿಂದ ಹಾಡಿನ ಮೂಲಕ ಹೋಗ್ತಕ್ಕಂಥ ವಿಚಾರ.
ಹೇಳ್ತಾರಿಪ್ಪ? ಹೌದು.
ಇನ್ನೊಂದು ವಿಚಾರ ದೈವದೊಳಗೆ ಹೆಂಗ್ ಇಡಬೇಕಾಗಿತ್ತು ಕೇಳಿದ್ರ, ಇವತ್ತು ಹೆಣ್ಣು ಮಕ್ಕಳು ದಾರ, ಇಲ್ಲಿ ಗಂಡ ಮಕ್ಕಳು ದಾರ, ಗಂಡಾದವರು ದಾರ, ಹೆಂಡಾದವರು ದಾರ, ತಾಯಾದವರು ದಾರ, ತಂದೆ ಆದವರು ದಾರ, ಅಜ್ಜಾದವರು ದಾರು, ಇಲ್ಲಿ ಆಯಾದವರು ದಾರ, ಎಲ್ಲರೂ ಸಭೆ ಒಳಗೆ ಕೂಡ್ಯಾರ.
ಹೆಂಗ ಹೇಳುದ್ರಿಪ್ಪ? ಅದಾರ ಅದಾರಿ ಸರ. ಹೌದು ಹೌದು.
ನನ್ನ ವಾದ ಏನತ್ತಂದ್ರ, ಈ ಪಾಳ್ಯದೊಳಗೆ ಮಾತಾಡ್ತಕ್ಕಂಥ ವಾದ ಏನ ಗಂಡ ಮಗ ಶ್ರೇಷ್ಠ ಏನು ಹೆಣ್ಣು ಮಗಳ ಶ್ರೇಷ್ಠ?
ಏನ್ರಿಪ್ಪ? ಹೌದು ಹೌದು.
ಈ ಪಾಳ್ಯದೊಳಗೆ ವಿಚಾರ ಮುಗಿದು ಹೋಗ್ಬೇಕು.
ಹಾ,
ಅವರೇ ಗಂಡ ಹೆಣ್ಣ ಕೂಡಿ ದೊಡ್ಡ ಆದಪ್ಪ ಅಂತಂದ್ರ ಗಂಡ ಹೆಂಡತಿ ಅಕ್ಕವು, ಮುಂದಿನ ಪಾಳ್ಯದೊಳಗೆ ಗಂಡ ಹೆಚ್ಚು ಏನು ಹೆಂಡತಿ ಹೆಚ್ಚು ಅಂತಕ್ಕಂಥ ವಾದ.
ಹೌದು ಹೌದು.
ಅವರೇ ಗಂಡ ಹೆಂಡತಿ ಕೂಡಿ ಮಕ್ಕಳ ಹಡದ್ರಪ್ಪ ಅಂತಂದ್ರ ತಂದೆ ತಾಯಿ ಅಕ್ಕರು, ತಂದೆ ಹೆಚ್ಚು ತಾಯಿ ಹೆಚ್ಚು, ಅದರ ಮುಂದಿನ ಪಾಳ್ಯಕ್ಕೆ ವಾದ.
ಹಾ ಹಾ, ಬರ್ಲಿ ಸರಿ ಇಲ್ದಾಗ.
ಅವರೇ ಮಕ್ಕಳ ಮಕ್ಕಳು ಮೊಮ್ಮಕ್ಕಳ ಕಂಡ್ರಪ್ಪ ಅಂತಂದ್ರ ಅಜ್ಜ ಆಯಿ ಅಕ್ಕರು, ಏನ ಅಜ್ಜ ಶ್ರೇಷ್ಠ ಏನ ಆಯಿ ಶ್ರೇಷ್ಠ ಅಂತಕ್ಕಂಥದ್ದು ಆಚೆ ಕಡೆ ಪಾಳ್ಯಕ್ಕೆ ವಾದ.
ಹಾ, ಹೌದು ಹೌದು.
ಜಗತ್ತಿಗೆ ಅಜ್ಜಾಗಿರ್ತಕ್ಕಂಥ ಪರಮಾತ್ಮ ಶ್ರೇಷ್ಠದಾನೋ ಏನು ಜಗತ್ತಿಗೆ ಆಯಾಗಿರ್ತಕ್ಕಂಥ ಪಾರ್ವತಿ ಶ್ರೇಷ್ಠದಾಳು.
ಹೌದು ಹೌದು.
ಒಂದೊಂದು ಪಾಳ್ಯದೊಳಗೆ ಒಂದೊಂದು ವಿಷಯ ಕ್ಲಿಯರ್ ಕಟ್ ತಿಳಿಯುವಂಗ ಬಗೆಹರಿಸಿಬಿಡುದು.
ಹೌದು ಹೌದು.
ಇದು ನಂದು ಇವತ್ತು ಇಲ್ಲಿ ನಡೀತಕ್ಕಂಥ ವಾದ.
ಇದಕ್ಕಂತಾರೆ ಹೆಣ್ಣ ಗಂಡ ಹಾಡ್ಕಿ.
ಆ ಗುರುಗಳ ಇದಕ್ಕೆ ನಿಮ್ಮದು ಸಹಮತ ಐತಿ ಅಂತಂದ್ರೆ ನಾವು ವಿಷಯಗಳನ್ನ ಹಿಂಗ ಇಟ್ಕೊಂಡು ಮಾತಾಡ್ಬೇಕಂತ ಐತಿ.
ಹೌದು
ಅದಕ್ಕೆ ಗುರುಜಿಯವರು ನೀವು ಹೆಂಗ ದಾರಿ ತೋರಿಸ್ತೀರಿ ಹಂಗ ನಾವು ಇವತ್ತು ಕಾರ್ಯಕ್ರಮ ಮಾಡ್ತೀವಿ.
ಹೌದು ಹೌದು
ಆತ್ಮೀಯರೇ, ನಹಿ ಜ್ಞಾನೇನ ಸದೃಶಂ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಜ್ಞಾನಕ್ಕಿಂತ ಮಿಗಿಲಾದ ವಸ್ತು ಜಗತ್ತಿನೊಳಗೆ ಮತ್ತೊಂದಿಲ್ಲ.
ಹೌದು.
ಯಾವ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗುಡುಸು ಗ್ರಾಮದಲ್ಲಿ ಒಳ್ಳೆಯ ಟೀಮ್ಗಳನ್ನು ಕರೆಸಿವಿ. ಇವತ್ತು ಹೆಂಗ ಹಾಡಿಕೆ ಆಗ್ಬೇಕನ್ನತಕ್ಕಂಥದನ್ನ ಇದೀಗ ಸಂದರ್ಭದಲ್ಲಿ ಹೇಳಿದೆ.
ಹೌದು.
ಈಗ ಈಗಾಗಲೇ ನಮ್ಮ ನಿಪನಾಳ ಗ್ರಾಮದ ರಾಯಬಾಗ ತಾಲೂಕು ನಿಪನಾಳ ಗ್ರಾಮಪ್ಪ ಅಂತ ಕೇಳಿದ್ರ ಮಾಳು ನಿಪನಾಳ ಅಂತ ಹೇಳಿ ನಾವು ನೀವೆಲ್ಲ ಕೇಳಿವಿ. ಜನಪದ ಸಾಹಿತ್ಯದಲ್ಲಿ, ಜನಪದ ಸಾಂಗದಲ್ಲಿ, ಬಹುಶಃ ನಾ ಡ್ರೈವರ್ ಅಂತಕ್ಕಂಥ ಹಾಡಿನಲ್ಲಿ ಇಡೀ ಕರ್ನಾಟಕವನ್ನೇ ಬೆರಗು ಮಾಡಿರ್ತಕ್ಕಂಥ ವ್ಯಕ್ತಿ ಯಾರದಕ್ಕೆ ನಿಪನಾಳ್ ಮಾಳು ಅವರು.
ಹೌದು ಹೌದು.
ಆ ನಿಪನಾಳ್ ಮಾಳು ಯಾರ ಕೈಯಾಗ ಡೊಳ್ಳಿ ನಾಡ ಹಾಡ್ತಿದ್ದ ಮೊದಲು ಅಂತ ಕೇಳಿದ್ರ, ನಮ್ಮಲ್ಲಿ ಇವತ್ತು ಸಂಭಾಷಣೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಹನುಮಂತ ಮಾಸ್ತರ್ನ ಕೈಯಾಗ ಡೊಳ್ಳಿ ನಾಡ ಹಾಡಿರ್ತಕ್ಕಂಥ ಮಾಳು ಮಾಸ್ತರ್ ಇವತ್ತು ಜನಪದ ಸಾಹಿತ್ಯದಲ್ಲಿ ಬಿಗ್ ಬಾಸ್ ದಲ್ಲಿ ಭಾಗಿಯಾಗಿದ್ದಾನೆ. ನೀವೆಲ್ಲ ನೋಡಿದಿರಿ ಸರ್, ಜಿ ಕನ್ನಡ ಬಿಗ್ ಬಾಸ್ ದಲ್ಲಿ ಅವನು ಕೂಡ ಡೊಳ್ಳಿ ನಾಡ ಹಾಡಿದವನೇ.
ಹೌದು ಹೌದು. ಹೌದು
ಅದಕ್ಕ ಅಂತ ಒಬ್ಬ ಒಳ್ಳೆಯ ಕಲಾವಿದ ಬಂದಿ ಹನುಮಂತ ಮಾಸ್ತರ್, ನೀನು ಸಾಮಾನ್ಯ ಅಲ್ಲ. ಯಾಕಂತ ಕೇಳ, ಆ ಕಡೆ ಹಾಡ್ತಕ್ಕಂಥವ್ರು ಹೆಣ್ಣಾಡವ್ರು, ನೀನು ಗಂಡಾಡವ. ಹತ್ತು ತಲಿ ರಾವಣ ಸೀತಾನನ್ನು ಎಲ್ಲಿ ಸೋದ ಮಾಡಿಟ್ಟಿದ್ದ ಅಂತ ಕೇಳಿದ್ರ ಲಂಕೆಯಲ್ಲಿ ಅಶೋಕವನದಲ್ಲಿ ಓದಿಟ್ಟಿದ್ದ.
ಹೌದು ಹೌದು
ಅಶೋಕವನದಲ್ಲಿ ಓದಿಟ್ಟಿರ್ತಕ್ಕಂಥ ಸೀತೆಯನ್ನು ತಂದ ರಾಮಗೊಪ್ಪಿಸಿದ ಯಾರಂತ ಕೇಳಿದ್ರ ನಿಪುಣ ನೀನು ಹನುಮಂತ ಮಾಸ್ತರಿಪ್ಪ, ನಾವು ಅವ್ರನ್ನೇನು ನೋಡಿಲ್ಲ.
ಹೌದು ಸರ.
ಇವತ್ ಎಲ್ಲಿ ಬೇಕಾದಲ್ಲಿ ಹೋಗ್ಲಿಕ್ಕೆ ಹೆಣ್ಣು ಹಾಡಕ್ಕೆ ಹೋಗಿ ಅಶೋಕವನದಾಗ ಕುಂಡ್ಲಿ.
ಹೌದು ಹೌದು.
ಯಾರ? ಹಳ್ಳೂರು ಗಾಯತ್ರಿ ದೇವಿ.
ಹಾ.
ಆಕಿನ ತಂದ ಯಾರಿಗ ಒಪ್ಪಿಸ್ಬೇಕು?
ಯಾರಿಗ್ರಿಪ್ಪ ಸರ?
ಏ ಎದ್ದಿಲ್ಲವಿ ನಿನ್ನ ಹೆಸರು
ಹೇಳವಿ ನೀ ಮ್ಯಾಗ.
ಆರ್ತಿ ರಾಜಾಗ ಒಪ್ಪಿಸ್ಬೇಕು.
ಹೌದು ಹೌದು.
ಈಗ ಇವತ್ತು ಪಾತ್ರ ಮಾಡಾಕ ಆರ್ತಿ ಹೌದ, ಆದ್ರ ಇವತ್ತು ಗಂಡಿನ ಪಾತ್ರ ಮಾಡ್ಲಿಕ್ ಬಂದಿದ್ದಾಳೆ.
ಹಾ.
ಇವತ್ತು ಗಂಡನ ಹೆಚ್ಚು ಮಾಡಿ ಹಾಡ್ಲಿಕ್ಕೆ ಯಾರು ಬಂದಾಳ? ಆರ್ತಿ ಬಂದಾಳ.
ಹೌದು.
ನಿನಗೆ ಇವತ್ತು ಆರ್ತಿ ರಾಜ ಅಂತ ಹೆಸರಿಟ್ಟಿವಿ.
ಹಾ.
ಹನುಮಂತ ನೀ ಏನ್ ಮಾಡ್ಬೇಕು ಗೊತ್ತಿಲ್ಲ. ಆಕೆ ಎಲ್ಲಿ ಬೇಕಾದಲ್ಲಿ ಹೋಗಲಿ ಸೀತಾದೇವಿ. ಸೀತಾದೇವಿಯನ್ನು ತಂದ ಈ ರಾಮ ಅನ್ನತಕ್ಕಂತ ಆರ್ತಿ ರಾಜಾಗ ಒಪ್ಪಿಸಿದಿ, ನಿನ್ನ ಪಾತ್ರ ಕಂಪ್ಲೀಟ್ ಆದಂಗ.
ಹೌದು ಹೌದು.
ಹಂಗ ಇಲ್ಲ. ಅದಕ್ಕೆ ಇವತ್ತ ಹೆಣ್ಣ ಗಂಡ ಇವೇನಪ್ಪಾ ಅಂತ ಕೇಳಿದ್ರೆ ಹರದೇಶಿ ನಾಗೇಶ ಅಂತ ಹೇಳ್ತಾ ಇದೀವಿ. ಮೊದಲನಿಗೆ ಮಗ ಮತ್ತು ಮತ್ತೇನಿಟ್ಟಿಪ್ಪ ಫಸ್ಟಿಗೆ ಮಗಳ, ಆ ನಂತರ ಗಂಡ ಹೆಂಡತಿ, ಅವ್ವ ಅಪ್ಪ.
ಹೆಂಡತಿ.
ಈಗ ವಿಷಯ ಎಲ್ಲಿಗೆ ಬಂದೈತಿ? ಮೊದಲನೇ ಸಂದಿನ್ಯಾಗ ಮೊದಲನೇದು ಮುಗುದೈತಿ. ಈ ಗಂಡ ಹೆಂಡತಿನ ತಗೊಂಡ್ ಬಿಡೋನು ಡೈರೆಕ್ಟ್ ನಾವೀಗ ವಿಷಯ.
ಹೌದು ಹೌದು.
ಯಾಕಂತ ಕೇಳಿದ್ರ ಇವತ್ತಿನ ವಿಷಯ ಇಡೀ ನಮ್ಮ ಹುಕ್ಕೇರಿ ತಾಲೂಕು ಗುಡುಸು ಗ್ರಾಮದ ವಿಷಯವನ್ನ ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂತ ಇದೇ ಗ್ರಾಮದ ಅಳಿದೇವರು ಬಂದಾನ ಸರ್, ಯೂಟ್ಯೂಬ್ದವ್ರು.
ಹೌದು ಹೌದು. ಹಾ.
ಅವ್ರು ಯಾರಂತ ಕೇಳಿದ್ರೆ maruti bekkeri ಅವರಿಗೆ ಒಂದ್ಸರಿ ನಾವು ಜೋರಾದ ಚಪ್ಪಾಳೆ ತಟ್ಟೋಣ.
ಹೌದು ಹೌದು.
ಯಾಕೋ ಅಣ್ಣ ಬೇಗ ಬಂದದ್ಯಾ ಇನ್ನ ಎಲ್ಲಾ ಊರಾಗ ಲೇಟ್ ಮಾಡಿ ಬರ್ತಾರ ಸರ್, ಯೂಟ್ಯೂಬ್ದವ್ರು ಎರಡನೇ ಸಂದಿಗೆ ಬರ್ತಾರ ಸರ್. ಇಲ್ಲಿ ಯಾಕೆ ಓಣ ಮೊದಲನೇ ಸಂದಿಗೆ ಬಂದದ ಇನ್ನ ಅದು ಬ್ಯಾರೆ ಐತಿ ಹೇಳ್ತಾ ನಾವು.
ಇವತ್ತು ಬೀಗರ ಮನೆಗೆ. ಹೌದು ಹೌದು.
ಅಣ್ಣ ನಿನಗ ಈ ಜಾತ್ರೆಯಾಗ ಒಂದು ನಿಯಮ ಐತಿ, ಎಲ್ಲಾ ನಾವು ಹೆಣ್ಮಕ್ಳನ್ನ ಕರೆಸ್ತೀವಿ, ಕರೆಸಿ ಮುಂಜಾನೆ ಹೋಗು ಮುಂದೆ ಸೀರೆ ಉಡಿಸಿ ಕಳಿಸ್ತೀವಿ.
ಹೌದು ಹೌದು.
ನಿನಗೂ ದೋತ್ರ ಯಾರು ಮಾಡಿ ಕಳಿಸ್ತಾರ ನಿಮ್ಮ ಪಾವನ್ಯಾರ. ಹಂಗ ಹೋಗಾಕ ಮೇಲಿಲ್ಲ ಮುಂಜಾನೆ ನೀ ಭೇಟಿಯಾಗಿ ಹೋಗ್ಬೇಕು ಕಮಿಟಿ ಅವ್ರಿಗೆ.
ಹೌ
ಅಣ್ಣ ಏ ಕಿಲಾರಿ ನಾವು ಭೇಟಿ ಮಾಡಿ ಕಳಿಸ್ಪ ಮುಂಜಾನೆ, ಹಂಗ ಕಳಿಸ್ಬಿಡಿರ್ಲಿ. ಆ ಮಾರುತಿಯನ್ನ ಯೂಟ್ಯೂಬದ ಮಾಲೀಕರು ಮಾರುತಿಯನ್ನ ಬೆಕ್ಕೇರಿ ಅವರಿಗೂ ಕೂಡ ಗೌರವಪೂರ್ವಕದಂತ ತುಂಬ ಹಾರ್ದಿಕವಾದಂತ ಸ್ವಾಗತನ ಬಯಸಿ, ಈಗ ಗಂಡ ಶ್ರೇಷ್ಠ ಹೆಂಡತಿ ಶ್ರೇಷ್ಠ ಈಗ ವಾದ ಆಗ್ಬೇಕು ಈ ಸಂಧಿಗೆ.
ಹೌದು.
ಮುಂದೆ ನಾವು ಮತ್ತೆ ಮುಂದಿನ ವಿಷಯಕ್ಕೆ ನೋಡ್ತಾ ಇದೀವಿ. ನೀನ್ ಇವತ್ತ ಏನ್ ಮಾಡ್ಬೇಕು, ಗಂಡನೇ ಶ್ರೇಷ್ಠ ಅಂತ ನೀ ಮಾತಾಡ್ಬೇಕು.
ಹಾ.
ಯಾಕಂತ ಕೇಳಿದ್ರ ಸತಿಗೆ ಪತಿಯನ ದೇವ್ರಂತ ಕರಿತಾರ.
ಕರಿತಾರೆ ಸರ.
ಸತಿಗೆ ಅಂದ್ರೆ ಹೆಂಡತಿಗೆ ಗಂಡನೇ ದೇವ್ರ ಅಂತ ನಿನ್ನ ವಾದ ಆಗ್ಬೇಕು ಈ ಸಂಧಿಗೆ.
ಹಾ. ಹೌದು ಹೌದು.
ಯಾಕಂತ ಕೇಳಿದ್ರೆ ಗಂಡನೇ ದೇವ್ರ ಅಂತ ಹೇಳ್ತಾ ಇದೀವಿ ನಾವು. ಸತಿಗೆ ಪತಿಯನೇ ದೇವ್ರ ಅಂತಕ್ಕಂಥ ನಿನ್ನ ವಾದ ಆಗ್ಬೇಕು. ಆ ಸಂದಿನೊಳಗ ನಮ್ಮ ನಾಗನೂರು ಮಲ್ಲು ಮಾಸ್ತರ, ಕಪರಟ್ಟಿ ಅರ್ಜುನ, ಮಾರಾಪುರ್ ಯಂಕಣ್ಣ, ಅದೇ ತರ ಮೆಳವಂಕಿ ಮುತ್ತನ ಮಾಸ್ತರ, ನಿಪ್ನ್ಯಾಳ ಕೆಂಪನ ಮಾಸ್ತರ್ ನಮ್ ಜೋಡಿ ಇಲ್ಲಿ ಇವತ್ತ ಅವನು ಕೂಡ ನಮ್ ಜೋಡಿ ಸರಿಸೋಟಿ ಹಾಡಿರ್ತಕ್ಕಂಥ ವ್ಯಕ್ತಿ ಯಾರಂತ ಕೇಳಿದ್ರ ನಿಪ್ನ್ಯಾಳದ ಕೆಂಪನ ಮಾಸ್ತರ.
ಹೌದು. ಹಾ. ಹೌದ್ರಿಪ್ಪ ಹೌದು.
ಇವರೆಲ್ಲ ಏನದಾರ ಕೇಳಿದ್ರೆ ಹದಿನೆಂಟು ಪುರಾಣಗಳನ್ನು ಅಳವಡಿಸಿಕೊಂಡು ಹಾಡಿಕೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು. ನಾನು ಹೇಳಿದ ವ್ಯಕ್ತಿಗಳು ಇವರೆಲ್ಲ, ಇವರೆಲ್ಲ ಸಾಮಾನ್ಯ ವ್ಯಕ್ತಿಗಳೆಲ್ಲ.
ಹೌದು. ಹಾ ಹಾ.
ಇವರೆಲ್ಲ ಪುರಾಣಗಳನ್ನು ಓದಿ, ಶಾಸ್ತ್ರಗಳನ್ನು ಓದಿ, ವೇದಗಳನ್ನು ಅಧ್ಯಯನ ಮಾಡಿರ್ತಕ್ಕಂಥವ್ರು. ಅಂತ ಊರಿನಿಂದ ಹನುಮಂತ ಮಾಸ್ತರ್ ನೀನು ಬಂದಿ ಅಲ್ಲಿ ಕೂತಿದಾನ ಒಳಗಡೆ ಯಾರಂತ ಕೇಳಿದ್ರೆ ನಾನು ಹೇಳಿದ ನಾಗನೂರು ಮಲ್ಲು ಮಾಸ್ತರ್.
ಹೌದು.
ಇವತ್ತು ನೀ ಏನ ಹಾಡ್ತೀಯೋ ಗೊತ್ತಿಲ್ಲ, ಮತ್ ನೀ ಪದ ಮಾಡಿದಿ. ನಾನು ಹೇಳ್ತಾ ಇದ್ದೇನೆ ಇವತ್ತ ಚಂಡಿಕಾದೇವಿನ ಚಂಡಿಕಿ ದೇವಿನ ಹುಟ್ಟಿಸಿದಿ, ಮಂಗಳವಾರ ದಿನ ಪೂಜೆ ಮಾಡಿ ಏನ್ ಬೇಕಾದ ಬೇಡಿದವ್ರು ಕೊಡ್ತಾನಂತ ಹೇಳಿ. ಇನ್ನು ನೀ ಮುಂದಿನ ಸಭಾದಾಗ ಹಾಡು ಮುಂದ ನೀ ದೇವತೆಗಳನ್ನು ಹುಡುಕ್ಬೇಕ. ಒಬ್ಬಕ್ಕಿನ ದೇವತೆನ ಪೂಜೆ ಮಾಡ್ರ ಮುನ್ನೂರ ಅರವತ್ತು ದಿನ ಬೇಡಿದವರಿಗೆ ಬೇಡಿದನ್ನು ಕೊಡ್ತಾಳ ಅಂತಕ್ಕಂಥ ದೇವಿ ಯಾರದಾರ?
ಹೌದು.
ಹೆಂಗ್ರಿ ಬಂದ್ ಮಂಗಳವಾರ ಪೂಜೆ ಮಾಡಿ ಮಂಗಳವಾರ ಅಟ್ಟ ಮುಗಿತಂದಂಗ ಆಗ್ತದೆ ಹೆಣ್ಣಿಂದ. ಹಂಗ್ಯಾಂಗ ಮುಗಿತೈತ್ರಿ? ಇವ್ ಹೇಳ್ದಿವ ಶಿವ ಒಂದು ಹುಲ್ಲು ಕಡ್ಡಿ ಅಳಗಾಡೋದಿಲ್ಲ ಶಿವನ ಬಿಟ್ಟು ಅಂತ ಹೇಳ್ತಾನಿವ.
ಹೌದು.
ಅವನು ವಾದದ ಹಂಗ ನಿಂದೇನು ಬರ್ಬೇಕಂತ ಕೇಳಿದ್ರ ಟಕ್ಕರ್ ಬರ್ಬೇಕು ಪದ.
ಹಾ ಹಾ.
ಮಂಗಳಾರ ಕಟ್ಟ ಸೀಮಿತ ಮಾಡೋಂಗಿಲ್ಲ ದೇವಿನ.
ಹೌದು.
ಯಾಕಂತ ಕೇಳಿದ್ರೆ ಅಷ್ಟು ಲಕ್ಷ್ಮಿಗಳು ಎಂಟು ಭಾಗಕ್ಕೆ ಒಬ್ಬಕ್ಕೆ ಲಕ್ಷ್ಮಿ ಅದಾಳ.
ಹಾ ಹಾ.
ಸೌಭಾಗ್ಯ ಲಕ್ಷ್ಮಿ ಅದಾಳ, ವಿದ್ಯಾಲಕ್ಷ್ಮಿ ಅದಾಳ, ಧನಲಕ್ಷ್ಮಿ ಅದಾಳ, ಧಾನ್ಯ ಲಕ್ಷ್ಮಿ ಅದಾಳ, ಅನ್ನ ಸಂತೃಪ್ತನ ಲಕ್ಷ್ಮಿ ಅದಾಳ.
ಹೌದು ಹೌದು.
ಎಂಟು ಮಂದಿಗಳ ಲಕ್ಷ್ಮಿಗಳದಾವ. ಇನ್ನು ಎಂಟು ಮಂದಿ ನವರಾತ್ರಿಯಾಗ ಒಂಬತ್ತು ಅವತಾರಗಳನ್ನ ತಾಯ ದೇವಿ ಅಂತ ಹೇಳ್ತಾ ಇದೀವಿ. ನೀ ಕೇವಲ ಈಗ ಬರೀ ಒಂದು ಭಾಗ ಅಟ್ಟ ತಗೊಂಡಿದ್ದಿ ಚಂಡಿಕಾ ದೇವಿನ. ಇನ್ನು ಉಳಿದವ್ರನ್ನ ಆಯಾ ದಿನಕ್ಕೆ ಎಲ್ಲೆಲ್ಲಿ ಜೋಡಿಸ್ತೋ ಅಥವಾ ಪದದೊಳಗೆ ಜೋಡಿಸ್ರ ವಾರಕ್ಕೆ ಏಳು ದಿನ, ಏಳು ದಿನದೊಳಗೆ ಇಂಥ ಇಂಥ ದೇವಿನ ಪೂಜೆ ಮಾಡ್ರೆ ಕಷ್ಟಗಳೆಲ್ಲ ಪರಿಹಾರ ಆಗ್ತೈತೆ. ನಿನ್ನ ವಾದಕ್ಕೆ ಪದ ರೆಡಿ ಬರ್ಬೇಕು.
ಹೌದು ಹೌದು.
ಇದ ಹನುಮಂತ ಮಾಸ್ತರ್ ನೀನು ಕೇಳೋದು ನಾನು ಕೇಳಾಕ್ತೀನಿ, ನಾನು ಕೇಳಬಾರ್ದು ಇದನ್ನ. ನಾನು ನಿರ್ಣಾಯಕ, ನಾನು ನಿರ್ಣಾಯಕಕ್ಕೆ ಬಂದಿದ್ದೀನಿ. ಯಾಕಂತ ಕೇಳಿದ್ರೆ ನಮ್ಮ ಮಲ್ಲು ಮಾಸ್ತರ್ಗೆ ಯಾಕೆ ಅಂತ ಹೇಳಿ ಅಂದ್ರ ಅವ ಜ್ಞಾನದ ರತ್ನದ ಮಾತಿನ ಮುತ್ತದಿ ಮಲ್ಲು ಮಾಸ್ತರ್. ಬಾಳ ಈ ಭಾಗದೊಳಗೆ ಏನಂತ ಕೇಳ ನಿನ್ನ ಸಾಹಿತ್ಯ ಬಾಳ ಜನ ಹಾಡ್ಲಿಕ್ಕತ್ತಾರ, ಬಾಳ ಮ್ಯಾಲ ರೆಡಿ ಆಗ್ಯಾವ.
ಹೌದು ಹೌದು.
ನಿನಗ ಆದಿಶಕ್ತಿ ಪರಮಾತ್ಮ ಪಾರ್ವತಿ ಸರಸ್ವತಿ ಇನ್ನೂ ನಿನಗ ಸರ್ವ ವಿದ್ಯಾನ ನೀಡಲಿ. ಆದ್ರ ಅಂತ ಪದ ಮುಂದಿನ ನಾ ಎಲ್ಲಿ ಬರ್ತನೋ ಗೊತ್ತಿಲ್ಲ. ನಿರ್ಣಾಯಕ ನಿನ್ನ ಮ್ಯಾಲ ಎಲ್ಲಿರ್ತಾವ ಅಲ್ಲಿ ನಾ ಕೇಳಾವ್. ಮಲ್ಲು ಮಾಸ್ತರ್ನ ಮ್ಯಾಲ ಅಂದ್ರೆ ಪದ ಅದ ಐತೋ ಏನೋ ಬದ್ಲಾಗೈತೋ.
ಹೌದು ಹೌದು.
ಯಾಕಂತ ಇವತ್ತಿನ ದಿನ ನಾಳೆ ಇರುದಿಲ್ಲ, ನಾಳಿನ ದಿನ ನಾಡದಿರುದಿಲ್ಲ.
ಹಾ.
ಅದು ಬದಲಾವಣೆ ಆಗಬೇಕಂತಕ್ಕಂಥದ್ದು ಸೃಷ್ಟಿ ನೇಮದ. ಹಂಗ ನೀ ಪದ್ಯವನ್ನ ನೀನ್ ಶಿಷ್ಯ ಮಕ್ಕಳನ್ನ ಬೆಳೆಸ್ತಕ್ಕಂಥ ಕೆಲಸ ಮಾಡ್ಬೇಕು. ಈಗ ಮುಂದಿನ ಸಂಧಿಗೆ ಪ್ರಶ್ನೆ ಕೊಡ್ಬೇಕ. ಪ್ರಶ್ನೆ ಕೊಟ್ಟ ತಕ್ಷಣ ಮೊದಲು ಯಾರು ಪ್ರಶ್ನೆಗೆ ಉತ್ತರ ತರ್ತೀರಿ ಅವರಿಗೆ ಕಮಿಟಿ ವತಿಯಿಂದ ಈಗಾಗಲೇ ಕಿಲ್ಲಾರಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದವರು ನಮಗೆ ಹೇಳ್ಯಾರು ಐದು ನೂರ ಒಂದು ರೂಪಾಯಿ ಬಹುಮಾನದ.
ಹೌದು ಹೌದು.
ಪ್ರಶ್ನೆ ಕೊಟ್ಟ ತಕ್ಷಣ ಮೊದಲು ಯಾರು ಉತ್ತರ ತರ್ತೀರಿ ಅವರಿಗೆ ಇದು ಎರಡೂ ಮ್ಯಾಲ ರೆಡಿ ಇರ್ಬೇಕು ಸರ್. ಮಲ್ಲು ಮಾಸ್ತರ್ ಬಂದ್ ದಿಮ್ ಹೊಡೆದ ದೇವ್ರ ಕರೆದ ಒಂದು ಪದ್ಯ ಹಾಡಿದ ನಂತರ ಇಬ್ಬರು ಏಕಕಾಲಿಕ ಪ್ರಶ್ನೆಗಳನ್ನು ಓದಬೇಕು. ಯಾರ ಪ್ರಶ್ನೆಗೆ ಮೊದಲು ಉತ್ತರ ತರ್ತಿರ್ಲ ನಾನು ಸಭಾದಾಗ ಇಲ್ಲಿ ನಿಂತು ಓದಿ ಹೇಳಿ ಅವ್ರಿಗೆ ಐದು ನೂರು ರೂಪಾಯಿ ಕೊಡ್ತಕ್ಕಂಥ ವ್ಯವಸ್ಥೆ ಜಾತ್ರಾ ಕಮಿಟಿ ವತಿಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ.
ಜೈ.
Okay sir.
Hello.